ಬಾಳು ನೀನು ನೂರು ವರ್ಷ.
ಬಂದ್ಮೇಲೆ ನಮಗೆ ಖುಷಿ ಜಾಸ್ತಿ ಆಗಿರೋದು.
Pooja ma'am company.
ಹ್ಮ್ ನಮ್ಮ ಟೀಮ್ ಹೆಂಗಿದೆ?
Team super, wonderful.
ತುಂಬ ಚೆನ್ನಾಗಿ ಮಾಡ್ತಾರೆ, ಕಮ್ಮಿ ಬಜೆಟ್. ಹೊರಗಡೆ ಕೇಳಿದ್ರೆ ನೀವು ಒಂದು ಮದುವೆಗೆ ಹೋಗಿ ಬಂದರೆ ಫಿಫ್ಟಿಯಿಂದ ಸಿಕ್ಸ್ಟಿ ತೌಸಂಡ್ ತಗೊಂತಾರೆ.
ಏ, ಅವ್ರು ಕರೆಕ್ಟ್ ಆಗೈತೆ ಬ್ಲಶ್.
ಫ್ರಂಟ್ ಫ್ರಂಟ್ ತೆಗ್ರಿ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Welcome back to my YouTube channel. ನಾನು pooja. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೀವು ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಸ್ವಲ್ಪ ಬ್ಯುಸಿ ಇದ್ರಿಂದ ವಿಡಿಯೋ ಬರೋದು ಲೇಟ್ ಆಯಿತು, ಸಾರಿ. ರೆಗ್ಯುಲರಾಗಿ ಹಾಕ್ಬೇಕಂತ ನನಗೂ ತುಂಬಾ ಆಸೆ ಇದೆ. ತುಂಬ ಜನ ಮೆಸೇಜ್ ಮಾಡ್ತಿದ್ದೀರಾ ವೀಡಿಯೋಸ್ ಹಾಕಿ ಅಂತ. ಬಟ್ ಆದಷ್ಟು ಟ್ರೈ ಮಾಡ್ತಾಯಿದ್ದೀನಿ ವೀಡಿಯೋಸ್ನ ಹಾಕೋದಕ್ಕೆ. ಇವತ್ತು ಹಬ್ಬದ ದಿನ ಕೂತ್ಕೊಂಡು ವೀಡಿಯೋನ ಇವಾಗ ಜಸ್ಟ್ ವಾಯ್ಸ್ ಓವರ್ ಕೊಟ್ಟು ಎಡಿಟ್ ಮಾಡಿ ಅಪ್ಲೋಡ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ವಿಡಿಯೋ ಶುರು ಮಾಡೋಣ. ಇದು ಒಂದು two to three days video update ಆಗಿರುತ್ತೆ. ಇವತ್ತು ಜುವೆಲ್ಸ್ ಎಲ್ಲ ಸಗ್ರಿಗೇಟ್ ಮಾಡ್ಕೊತಾ ಇದ್ದೀವಿ ನಮ್ಮ ಸ್ಟೂಡೆಂಟ್ಸ್ ಜೊತೆ ಸೇರಿಕೊಂಡು. ಸ್ವಲ್ಪ ಮೆಸ್ಸಪ್ ಆಗಿಬಿಟ್ಟಿತ್ತು. ಎಷ್ಟೇ ಎತ್ತಿಟ್ಕೊಂಡ್ರು ಪದೇ ಪದೇ ಯೂಸ್ ಮಾಡ್ತಿರ್ತೀವಲ್ಲ, ಈ ಥರ ಆಗ್ತಾನೆ ಇರುತ್ತೆ. ಹಾಗೆ ನಮ್ಮ ಇಂಟರ್ನ್ಶಿಪ್ ಸ್ಟೂಡೆಂಟ್ದು ಇವತ್ತು ಬರ್ಡೇ ಇತ್ತು. ಅದನ್ನು ಕೂಡ ಹಾಗೆ ಸಿಂಪಲಾಗಿ ಸೆಲೆಬ್ರೇಟ್ ಮಾಡಿದ್ವಿ.
ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭಗಳಿಗೆ ಸಂತೋಷವೇ ಉಡುಗೊರೆಯು. ನಗುತ್ತಾ ನಗುತ್ತಾ ಬಾಳು ನೀನು ನೂರು ವರ್ಷ ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ.
ನಗು ದೇವರ ರೂಪ ನೀನೇ ಮಗು.
Happy birthday.
Thank you.
ಸಿಂಪಲ್ಲಾಗಿ ಒಂದು ಕೇಕ್ ಕಟ್ಟಿಂಗ್ನ ಮಾಡಿಸಿ ಬರ್ತಡೇ ಸೆಲೆಬ್ರೇಷನ್ನ ಮಾಡಿದ್ವಿ. ನೋಡ್ತಿರ್ಬೋದು ಅವರು ಎಷ್ಟು ಖುಷಿ ಪಡ್ತಿದ್ದಾರೆ ಅಂತ. ಇವರೇ ಅಂತಲ್ಲ, ಆದಷ್ಟು ನಮ್ಮ ಸುತ್ತಮುತ್ತ ಇರೋರೆಲ್ಲರೂ ಖುಷಿಯಾಗಿರಬೇಕು ಅನ್ನೋದಷ್ಟೇ ನನ್ನ ಒಂದು ಇಂಟೆನ್ಷನ್ನು. ನಮಗೂ ಕೂಡ ತುಂಬಾ ಖುಷಿಯಾಯಿತು. ಡೈಲಿ ನಾರ್ಮಲಾಗಿ ಕ್ಲಾಸ್ ನಡೀತಾ ಇರುತ್ತೆ, ಬರೋದು ಹೋಗೋದು ಪ್ರಾಕ್ಟೀಸ್ ಮಾಡೋದು ಇದ್ದೇ ಇರುತ್ತೆ. ಹಂಗಾಗಿ ಅವಾಗವಾಗ ಈ ಥರ ಒಂದು ಚಿಕ್ಕ ಪುಟ್ಟ ಸೆಲೆಬ್ರೇಷನ್ಗಳು ಮಾಡೋದ್ರಿಂದ ನಮಗೂ ಕೂಡ ಖುಷಿಯಾಗುತ್ತೆ. ಯಾರ ಒಂದು ಸ್ಪೆಷಲ್ ಡೇ ಇರುತ್ತೋ ಅವ್ರಿಗೂ ಕೂಡ ಖುಷಿಯಾಗುತ್ತೆ ಅಂತಲೇ ಹೇಳ್ಬೋದು.
Laddu. Thank you, thank you Deepu.
Happy birthday ಅಕ್ಕ.
Thank you so much. ನಾನು ಎಷ್ಟು ಈಗ ಎಲ್ಲಾರನ್ನೂ ಅದೇನೋ ಅಂತಾರಲ್ಲ, ಎಲ್ಲಾನು ಫ್ರೆಂಡ್ಸ್ನ ಮಾಡ್ಕೊಂಡಿದ್ದೀನಿ.
ಓ ಹ್ಮ್ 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 ಏ ಏ
ಜಾಸ್ತಿ ಖುಷಿಯಾಗಿ ಅಳು ಬರ್ತಾ ಇತ್ತಲ್ಲ ಅದಕ್ಕೆ.
ಹ್ಮ್ ಅಯ್ಯೋ, ಅದು ಆನಂದ ಬಸವರ.
ಹೌದು ಹೌದು. ಬಂದ್ಮೇಲೆ ನಮಗೆ ಖುಷಿ ಜಾಸ್ತಿ ಆಗಿರೋದು.
ಹ್ಮ್
Thank you ma'am, ನಿಮಗೂ ಜಾಸ್ತಿ thanks, ಜಾಸ್ತಿ thank you.
happy ಬರ್ಡೇ. ಯಾವಾಗ್ಲೂ ಖುಷಿಯಾಗಿರಿ, ಅಳಬಾರ್ದು. ನಮ್ಮ ಸ್ಟೂಡೆಂಟು ಕಣ್ಣಲ್ಲಿ ನೀರು ತುಂಬಿಕೊಂಡ್ರು. ಅವ್ರಿಗೇನೋ ಒಂಥರ ಫೀಲ್ ಆಯಿತು, ಬಟ್ ನಮಗಂತೂ ತುಂಬಾ ಖುಷಿ ಆಯಿತು. ಅವ್ರ ಬರ್ಡೇ ದಿನ ಅವ್ರು ಖುಷಿ ಪಟ್ಟಿದ್ದನ್ನು ನೋಡಿ ನಮಗೂ ಕೂಡ ತುಂಬಾ ಖುಷಿ ಆಯಿತು. ಹಾಗೆ ಸೆಲೆಬ್ರೇಷನ್ ಎಲ್ಲ ಮುಗಿದ್ಮೇಲೆ ಇವಾಗ ನಮ್ಮದು ನಾರ್ಮಲಾಗಿ ಕ್ಲಾಸ್ ಪ್ರಾಕ್ಟೀಸ್ ನಡೀತಾ ಇದೆ. ನೆಕ್ಸ್ಟ್ ಬ್ಯಾಚ್ ಯಾವಾಗ ಅಂತ ಎನ್ಕ್ವೈರಿ ಬರ್ತಿದೆ. ನೆಕ್ಸ್ಟ್ ಬ್ಯಾಚ್ ಆದಷ್ಟು ಬೇಗ ಸ್ಟಾರ್ಟ್ ಆಗಬೇಕು. ಆಲ್ಮೋಸ್ಟ್ ಅಡ್ಮಿಷನ್ಸ್ ಎಲ್ಲ ಮುಗ್ದಿದೆ. ಇವ್ರದ್ದು ಸ್ವಲ್ಪ ಲೇಟ್ ಆಯಿತು. ನಾವು ಟ್ರಿಪ್ ಹೋದಾಗ ಮತ್ತು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಅಂತ ಸ್ವಲ್ಪ ಲೀವ್ಗಳು ಜಾಸ್ತಿ ಆಯಿತು. ಹಂಗಾಗಿ ಈ ಬ್ಯಾಚ್ ಮುಗಿಯೋದು ಸ್ವಲ್ಪ ಲೇಟ್ ಆಗ್ತಿದೆ. But okay, no problem. Late ಆದರೂ ಪರವಾಗಿಲ್ಲ, ನೀಟಾಗಿ ಅವ್ರು ಮುಗಿಸ್ಕೊಂಡು ಹೋಗಬೇಕು ಅಷ್ಟೇ. ಅವ್ರಿಗೂ ಕೂಡ ಯಾರಿಗೂ ಏನು ಅರ್ಜೆಂಟ್ ಇಲ್ಲ, ಹಂಗಾಗಿ ನಿಧಾನಕ್ಕೆ ಮುಗಿಸೋಣ ಅಂತಲೇ ನಾನು ಕೂಡ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಇನ್ನೊಂದು ವೀಕ್ ಒಳಗಡೆ ಈ ಬ್ಯಾಚ್ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟು ಇಮಿಡಿಯೇಟಾಗಿ ಸ್ಟಾರ್ಟ್ ಮಾಡ್ತೀನಿ. ಹಾಗೆ ಇನ್ನೇನು ಪೋರ್ಟ್ಫೋಲಿಯೋ ಕೂಡ ಹತ್ರದಲ್ಲೇ ಇದೆ. ಸರ್ಟಿಫಿಕೇಷನ್ ಮುಗಿದ್ರೆ ಆಲ್ಮೋಸ್ಟ್ ಕ್ಲಾಸ್ ಎಂಡ್ ಆಗ್ತಾ ಬಂದಿದೆ. ಈಗ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಯಾವ ರೀತಿ ಮಾಡಿದ್ದಾರೆ ಅಂತ ನೋಡ್ಬೋದು. ಲಾಸ್ಟ್ ವಿಡಿಯೋದಲ್ಲಿ ತೋರಿಸಿದೆ ಅನ್ಸುತ್ತೆ ನಾನು, ರಿಸೆಪ್ಷನ್ ಲುಕ್ನ ಕ್ರಿಯೇಟ್ ಮಾಡಿದ್ನಲ್ಲ, ಆ ಒಂದು ಪ್ರಾಕ್ಟೀಸ್ನ ಇವತ್ತು ನಮ್ಮ ಸ್ಟೂಡೆಂಟ್ಸ್ ಮಾಡಿಕೊಂಡ್ರು. ಇದೆಲ್ಲ ಬಂದು reception look, H D makeup ಯಾವ ರೀತಿ ಮಾಡೋದು ಅಂತ ಅದನ್ನೆಲ್ಲ ಪ್ರಾಕ್ಟೀಸ್ ಮುಗಿಸ್ಕೊಂಡ್ರು. ಇದಾದಮೇಲೆ ನೆಕ್ಸ್ಟ್ ಮುಹೂರ್ತಮ್ ಡೆಮೋ ಇರುತ್ತೆ, ಅದನ್ನು ಕೂಡ ಶೇರ್ ಮಾಡ್ತೀನಿ ಇದೇ ವಿಡಿಯೋದಲ್ಲಿ. ಹಾಗೆ ಆನ್ಲೈನಿಂದ ಒಂದಷ್ಟು ಪಾರ್ಸಲ್ ರಿಸೀವ್ ಆಗಿತ್ತು. ಶಾಪ್ಗೆ ಅಂತ ಹೇಳಿ ಒಂದಷ್ಟು ಪ್ರಾಡಕ್ಟ್ಸ್ನ ತರಿಸಿದ್ದೆ ಆನ್ಲೈನಿಂದ. ಚೆನ್ನಾಗಿ ಬಂದಿತ್ತು, ಪರವಾಗಿಲ್ಲ. ಅದು ಆಲ್ಮೋಸ್ಟ್ ಇದು ನಾವು ಟ್ರಿಪ್ ಹೋಗೋಕ್ಕೆ ಮುಂಚೆನೇ ಬಂದಿತ್ತು. ನನಗೆ ಅದನ್ನು ಅನ್ಬಾಕ್ಸ್ ಮಾಡೋಕ್ಕೂ ಟೈಮ್ ಇರಲಿಲ್ಲ, ಹಂಗಾಗಿ ಹಾಗೆ ಇಟ್ಬಿಟ್ಟಿದ್ದೆ. ಇವತ್ತು ಸ್ವಲ್ಪ ಶಾಪೆಲ್ಲ ಕ್ಲೀನ್ ಮಾಡಿಕೊಂಡು ಸ್ವಲ್ಪ ಎಲ್ಲ ಆರ್ಗನೈಸ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಓಪನ್ ಮಾಡ್ತಾಯಿದ್ದೀನಿ. ಈ ಥರ ಟ್ರೇಗಳು ನಮಗೆ ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ, ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಮಾಡಬೇಕಾದ್ರೆ, ಹಾಗೆ ಈ ಸೈಡ್ ಪಾರ್ಲರ್ ಸೈಡ್ ಕೆಲವೊಂದಷ್ಟು ಐಟಮ್ಸ್ ಎಲ್ಲ ಇಟ್ಕೊಳ್ಳೋಕ್ಕೆ ಈ ಥರ ಟ್ರೇಗಳು ಬೇಕಿತ್ತು. ಹಾಗಾಗಿ ಅದನ್ನು ತರಿಸಿದ್ದೆ. ಮತ್ತು ಈ ಥರ ಒಂದು ಟ್ರೇ, ಇದರಲ್ಲೂ ಕೂಡ ಅಷ್ಟೇ ಸಿಕ್ಕಾಪಟ್ಟೆ ಐಟಮ್ಸ್ನೆಲ್ಲ ಇಟ್ಕೊಬೋದು. ಮಿರರ್ ಮುಂದೆಗಡೆ ನಮ್ದೇನಾದರೂ ಅಸೆಸರೀಸು ಮತ್ತು ಸಿಸರು, ಕೋಮ್ಸು, ಐಬ್ರೋ ಥ್ರೆಡ್ಡು ಆ ಥರದ್ದೆಲ್ಲ ಇಟ್ಕೊಳ್ಳೋಕ್ಕೆ ಅಂದ್ಬಿಟ್ಟು ಈ ಥರ ಒಂದು ತರಿಸಿದ್ದೆ. ಪರವಾಗಿಲ್ಲ, ಕ್ವಾಲಿಟಿ ಏನು ತುಂಬ ಚೆನ್ನಾಗೂ ಇದೆ ಅಂತಿಲ್ಲ, ಚೆನ್ನಾಗಿಲ್ಲ ಅಂತನೂ ಅಲ್ಲ, ಮೀಡಿಯಮ್ ಆಗಿದೆ, ಪರವಾಗಿಲ್ಲ. ಮತ್ತು ಈ ಥರ ಒಂದು ಟ್ರಾಲಿ ನನಗೆ ಬೇಕಿತ್ತು, ಫೇಶಿಯಲ್ ಎಲ್ಲ ಮಾಡಬೇಕಾದ್ರೆ ಮತ್ತು ಹೇರ್ ಕಟ್ ಮಾಡುವಾಗ, ವ್ಯಾಕ್ಸ್ ಮಾಡುವಾಗ ಈ ಥರದ್ದೆಲ್ಲ ಒಂದು ಆಲ್ಮೋಸ್ಟ್ ಸಲೂನ್ಗಳಲ್ಲೆಲ್ಲ ಇರುತ್ತೆ. ನಾನು ಸುಮ್ ತುಂಬ ದೊಡ್ಡದಾದರೆ ನಮ್ಮ ಸ್ಪೇಸಿಗೆ ಸಾಕಾಗಲ್ಲ ಅಂತ ನಾನು ನೋಡ್ತಿದ್ದೆ. ಆನ್ಲೈನಲ್ಲಿ ಏನೋ ಸರ್ಚ್ ಮಾಡಬೇಕಾದ್ರೆ ಸಿಕ್ತು, ಹಂಗಾಗಿ ನೋಡೋಣ ಇದೊಂದು ತರ್ಸೋಣ ಅಂದ್ಬಿಟ್ಟು ತರಿಸಿದ್ದೆ. ಬಟ್ ಓಕೆ, ಚೆನ್ನಾಗಿದೆ, price wise okay, quality wise ಕೂಡ ಓಕೆ.
ಶಾಪ್ಗೆ ಅನ್ನೋದಕ್ಕಿಂತ ಮನೆಗಳಿಗೂ ಕೂಡ ಯೂಸ್ ಆಗುತ್ತೆ. ಕಿಚನಲ್ಲಿ ಏನಾದರೂ ಐಟಮ್ಸ್ಗಳೆಲ್ಲ ಬಾಕ್ಸ್ಗಳೆಲ್ಲ ಜೋಡಿಸ್ಕೊಬೋದು. ಮತ್ತು ಮಕ್ಕಳು ಚಿಕ್ಕ ಮಕ್ಳು ಏನಾದ್ರು ಇದ್ದಾರೆ ಅಂದರೆ ಅವ್ರ ಬಟ್ಟೆಗಳು ಕೂಡ ಎಲ್ಲ ಜೋಡಿಸಿ ಇಟ್ಕೊಬೋದು. ಪರವಾಗಿಲ್ಲ, ಯಾರಿಗಾದ್ರೂ ಲಿಂಕ್ ಬೇಕಂದರೆ ಕಮೆಂಟ್ ಮಾಡಿ, ನಾನು ಲಿಂಕ್ನ ಶೇರ್ ಮಾಡ್ತೀನಿ. ಫೈನಲಾಗಿ ಎಲ್ಲ ಆರ್ಗನೈಸ್ ಮಾಡಿದ್ಮೇಲೆ ಈ ಥರ ಬಂದಿದೆ. ತುಂಬ ಐಟಮ್ಸ್ಗಳು ಇಡಿಸುತ್ತೆ, ಯೂಸ್ಫುಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತು ನಮ್ಮ ಸ್ಟೂಡೆಂಟ್ಸ್ಗೆ ಮುಹೂರ್ತಮ್ ಲುಕ್ ಡೆಮೋ ತೋರಿಸ್ಬೇಕಿತ್ತು, ಹಾಗಾಗಿ ಮಾಡಲ್ನ ಇವತ್ತು ನಾವು ಇವ್ರ ಮೇಲೆ ವಾಟರ್ ಪ್ರೂಫ್ ಮೇಕಪ್ ಮುಹೂರ್ತಮ್ ಲುಕ್ನ ಕ್ರಿಯೇಟ್ ಮಾಡ್ತಾ ಇದ್ದೀವಿ. ನೋಡೋಕೆ ಫೇರ್ ಇದ್ದಾರೆ, ಬಟ್ ಫೇಸಲ್ಲಿ ಸ್ವಲ್ಪ ಮಾರ್ಕ್ಸ್ಗಳಿತ್ತು. ಅಂದರೆ ಮೇಕಪ್ ಎಲ್ಲ ಹಾಕ್ತಾ ಇರ್ತಾರಲ್ಲ ಜಾಸ್ತಿ ಅಂದ್ಬಿಟ್ಟು ಅವ್ರಿಗೆ ಪಿಂಪಲ್ಸ್ ಆಗಿತ್ತು. ಸ್ವಲ್ಪ ಫ್ರೆಶ್ ಪಿಂಪಲ್ಸು ಮತ್ತು ಮಾರ್ಕ್ಸ್ ಎಲ್ಲ ಇತ್ತು. ಅದನ್ನು ಕವರ್ ಮಾಡೋದು ನಮಗೆ ಇವತ್ತೊಂದು ಟಾಸ್ಕ್ ಆಗಿತ್ತು. ಹಾಗೆ ನಮ್ಮ ಸ್ಟೂಡೆಂಟ್ಸ್ಗೂ ಕೂಡ ಒಂದು ಐಡಿಯಾ ಬರುತ್ತೆ, ಯಾವ ರೀತಿ ಸ್ಕಿನ್ಗೆ ಯಾವ ಥರ ಕಾಂಪ್ಲಿಕೇಶನ್ಗೆ ನಾವು ಯಾವ ರೀತಿ ಮೇಕಪ್ನ ಮಾಡಬೇಕು ಅನ್ನೋದು. ಹಾಗಾಗಿ ಇವತ್ತಿನ ಒಂದು ಕ್ಲಾಸ್ ನಮ್ಮ ಸ್ಟೂಡೆಂಟ್ಸ್ಗೆಲ್ಲ ತುಂಬಾ ಯೂಸ್ಫುಲ್ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ನಮಗೂ ಕೂಡ ಅಷ್ಟೇ ಫೈನಲಾಗಿ ಔಟ್ಪುಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಆ ಮೇಕಪ್ಪು, ಆ ಜ್ಯುವೆಲ್ಸು, ಸ್ಯಾರಿ ಎಲ್ಲ ಸೆಟ್ ಆದಮೇಲೆ ಅದು ಫೈನಲ್ ಲುಕ್ಕು ಗೊತ್ತಾಗೋದು ನಮಗೆ. ಮಾಡಬೇಕಾದ್ರೆ ಸ್ವಲ್ಪ ಜಾಸ್ತಿ ಆಯಿತು ಮೇಕಪ್ ಅಂತಲೇ ಅನ್ನಿಸ್ತಿರುತ್ತೆ ಎಲ್ಲರಿಗೂ. ಎಷ್ಟೊಂದು ಜನ ಫಸ್ಟ್ ಟೈಮ್ ಮೇಕಪ್ ಮಾಡಿಸ್ಕೊಳ್ಳೋರಿಗೆ ಆ ಥರ ಫೀಲ್ ಆಗಿರುತ್ತೆ. ನಾವು ವರ್ಕಿಗೆಲ್ಲ ಹೋದಾಗಲೂ ಕೂಡ ಎಷ್ಟೋ ಜನ ಅದೇ ಥರ ಹೇಳ್ತಿರ್ತಾರೆ, ಲೈಟಾಗಿ ಮಾಡಿ ಲೈಟಾಗಿ ಮಾಡಿ ಜಾಸ್ತಿ ಮಾಡಬೇಡಿ ಅಂತ. ಫುಲ್ಲು ಫೈ ಫೈನಲ್ ಆಗೋವರೆಗೂ ಅದ್ರದ್ದು ಒಂದು ಲುಕ್ಕು ನಮಗೆ ಗೊತ್ತಾಗಲ್ಲ. ನೋಡಿ ಇವಾಗ ಎಷ್ಟು ಸಖತ್ತಾಗಿ ಕಾಣಿಸ್ತಿದ್ದಾರೆ ನಮ್ಮ ಮಾಡಲ್ ಅಂತ. ಮೇಕಪ್ ಎಲ್ಲ ಸೆಟ್ ಆಗೋ ಅಷ್ಟರಲ್ಲಿ ನಾವು ಹೇರ್ ಸ್ಟೈಲ್ನ ಮುಗಿಸ್ಕೊಂಡ್ವಿ. ಇವಾಗ ಲೋಟಸ್ ಹೇರ್ ಸ್ಟೈಲ್ ಎಲ್ಲ ತುಂಬಾ ಟ್ರೆಂಡಿಂಗ್ ಆಗಿದೆ. ಲೋಟಸ್ನೆಲ್ಲ ಫಸ್ಟು ದೇವ್ರ ಪೂಜೆಗೆಲ್ಲ ಮಾತ್ರ ಬಳಸ್ತಿದ್ರು, ಬಟ್ ಈಗೆಲ್ಲ ಹೇರ್ ಸ್ಟೈಲ್ಗೂ ಯೂಸ್ ಮಾಡ್ಕೊತಿದ್ದಾರೆ. ಹಂಗಾಗಿ ಅದು ಟ್ರೆಂಡಲ್ಲಿರೋದ್ರಿಂದ ನಾನು ಕೂಡ ತರಿಸಿದ್ದೆ. ಆ ಒರಿಜಿನಲ್ ಮಲ್ಲಿಗೆ ದಿಂಡನ್ನ ಯಾವ ರೀತಿ ಮುಡ್ಸೋದು ಅಂದ್ಬಿಟ್ಟು ನಮ್ಮ ಸ್ಟೂಡೆಂಟ್ಸಿಗೆ ತೋರಿಸ್ಕೊಡ್ಬೇಕಲ್ಲ. ಹಾಗೆ ಲೋಟಸ್ ಜಡೆ ಕೂಡ ಈಗ ಟ್ರೆಂಡ್ ಆಗಿರೋದ್ರಿಂದ ನಾವು ಕೂಡ ಒಂದಷ್ಟು ಲೋಟಸ್ ಫ್ಲವರ್ಸ್ನ ಯೂಸ್ ಮಾಡಿಕೊಂಡು ಯಾವ ರೀತಿ ಹೇರ್ ಸ್ಟೈಲ್ನ ಮಾಡ್ಬೋದು ಅಂತ ಅದು ಹಾಕಿ ತೋರಿಸೋಣ ಅಂದ್ಬಿಟ್ಟು ಇವತ್ತು ಲೋಟಸ್ ಎಲ್ಲ ತಂದು ಅದಕ್ಕೆ ಕುಚ್ಚು ಥರ ನಾವು ಮಾಡಿ ಈ ಥರ ಒಂದು ಜಡೆನ ಕ್ರಿಯೇಟ್ ಮಾಡಿದ್ವಿ. ಏನು ಸ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ? ನಾರ್ಮಲಾಗಿ ಮಗ್ಗಿನ ಜಡೆ ಎಲ್ಲರೂ ಹಾಕ್ತಾರೆ, ಬಟ್ ಈಗ ಈ ಥರ ಡಿಫ್ರೆಂಟ್ ಡಿಫ್ರೆಂಟ್ ಹೇರ್ ಸ್ಟೈಲ್ಗಳು ಟ್ರೆಂಡ್ ಆಗ್ತಿದೆ. ಹಾಗಾಗಿ ಅದೇ ಥರ ನಾವು ಕೂಡ ಮಾಡಿದ್ವಿ. ಫೈನಲ್ ಔಟ್ಪುಟ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ನಮ್ಮ ಸ್ಟೂಡೆಂಟ್ಸು ಕೂಡ ಅಷ್ಟೇ ತುಂಬಾ ಖುಷಿಪಟ್ಟರು. ಹಾಗೆ ನಮ್ಮ ಮಾಡಲ್ಲೂ ಕೂಡ ಒಳ್ಳೆ ರಿವ್ಯೂನ ಕೊಟ್ಟರು. ವಿಡಿಯೋನ ಕೊನೆವರೆಗೂ ನೋಡಿ ತೋರಿಸ್ತೀನಿ ನಿಮಗೂ ಕೂಡ ಹೇಗಾಯಿತು ಫೋಟೋಶೂಟ್ ಎಲ್ಲ, ಹೇಗಾಯಿತು, ಎಲ್ಲೆಲ್ಲಿ ಹೋಗಿದ್ವಿ ಅಂತ. ಹಾಗೆ ಹೇಗೂ ಟ್ರೆಡಿಷ್ನಲ್ ಆಗಿ ರೆಡಿಯಾಗಿದ್ವಲ್ಲ, ಇನ್ನೇನು ಗೌರಿ ಗಣೇಶ ಹಬ್ಬ ಕೂಡ ಹತ್ರ ಬರ್ತಿದ್ಯ ಅಂದ್ಬಿಟ್ಟು ನಾ ಗಣೇಶಂದು ಕೂಡ ಹಾಗೆ ಒಂದು ವೀಡಿಯೋ ಶೂಟ್ ಮಾಡ್ಕೊಂಬಿಡೋಣ ಅಂತ ಇಂಡೋರಲ್ಲಿ ಕೂಡ ಫೋಟೋಶೂಟ್ನ ಮಾಡಿದ್ದೀವಿ. ತುಂಬಾ ಚೆನ್ನಾಗಿ ಬಂದಿದೆ ಫೈನಲ್ ಆಗಿ ವೀಡಿಯೋ ಅಂತೂ. ಆಲ್ಮೋಸ್ಟ್ ನಾನು ಶಾರ್ಟ್ಸಲ್ಲೆಲ್ಲ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ನೀವು ನೋಡಿದ್ದೀರಾ ಆಲ್ರೆಡಿ ಅಂದರೆ ನಂಗೆ ಕಮೆಂಟಲ್ಲಿ ತಿಳಿಸಿ ಹೇಗೆ ಬಂದಿದೆ ಅಂತ. ನಮಗಂತೂ ತುಂಬಾ ಇಷ್ಟ ಆಯಿತು. ಹಾಗೆ ಈಗ ಮುಹೂರ್ತಮ್ ಲುಕ್ಕಿಗೆ ಈ ಥರ ಸೂರ್ಯ ಚಂದ್ರ ಹಾಕೋದು ಕೂಡ ಟ್ರೆಂಡ್ ಆಗಿದೆ. ಇದೆಲ್ಲ ಆಗಿನ ಕಾಲದಲ್ಲಿ ವೇರ್ ಮಾಡ್ತಿದ್ರು, ಈಗೆಲ್ಲ ಯಾರೂ ಹಾಕ್ತಿರ್ಲಿಲ್ಲ. ಬಟ್ ಆಗಿನ ಕಾಲದ ಏನಿತ್ತು ಅದೆಲ್ಲದೂ ಕೂಡ ಇವಾಗ ಟ್ರೆಂಡ್ ಆಗ್ತಿದೆ. ಜ್ಯುವೆಲ್ಸ್ ಆಗಿರ್ಬೋದು, ಸ್ಯಾರಿಗಳಾಗಿರ್ಬೋದು, ಮತ್ತು ಹೇರ್ ಸ್ಟೈಲ್ಗಳು, ಬ್ಲೌಸ್ಗಳು ಹೊಲಿಸೋವಂಥ ಸ್ಟೈಲ್ಗಳು ಹಳೇದೇ ಕೂ ಎಲ್ಲ ಇವಾಗ ಮತ್ತೆ ರೀ ಸ್ಟಾರ್ಟ್ ಮಾಡ್ತಿದ್ದಾರೆ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ಬಿಂದಿ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅನ್ನಿಸ್ತು. ಇವಾಗೆಲ್ಲ ಈ ಥರ ತಿಲಕದಲ್ಲಿ ಇಡ್ತಾರೆ, ಹಂಗಾಗಿ ನಾವು ಕೂಡ ಅದನ್ನೇ ಇಡೋಣ ಅಂದ್ಬಿಟ್ಟು ಸೊ ಫೈನಲಾಗಿ ಮುಹೂರ್ತಮ್ಗೆ ಬ್ರೈಡ್ ಯಾವ ರೀತಿ ರೆಡಿ ಆಗ್ತಾರೆ ಆ ಥರ ಲುಕ್ನ ನಾವು ಕ್ರಿಯೇಟ್ ಮಾಡಿದ್ವಿ. ನಮ್ಮ ಸ್ಟೂಡೆಂಟ್ಸು ನೆಕ್ಸ್ಟ್ ವರ್ಕೆಲ್ಲ ಸ್ಟಾರ್ಟ್ ಮಾಡಿದಾಗ ಅವ್ರಿಗೂ ಕೂಡ ಒಂದು ಐಡಿಯಾ ಬರುತ್ತೆ, ಇದೆಲ್ಲ ನೋಡಿದಾಗ ಯಾವ ರೀತಿ ಮಾಡಬೇಕು, ಯಾವ ಥರ ಸ್ಯಾರಿಗೆ ಯಾವ ಥರ ಜ್ಯುವೆಲ್ಸ್ನ ಮ್ಯಾಚ್ ಮಾಡಬೇಕು, ಮತ್ತು ಯಾವ ಥರ ಲಿಪ್ಸ್ಟಿಕ್ಗಳ ಶೇಡ್ನ ಸೆಲೆಕ್ಟ್ ಮಾಡಬೇಕು, ಎಲ್ಲ ಕೂಡ ಕಂಪ್ಲೀಟಾಗಿ ಒಂದು ಐಡಿಯಾ ಸಿಗುತ್ತೆ ಅಂತಲೇ ಹೇಳ್ಬೋದು. ಫೈನಲಾಗಿ ಆ ಬಿಂದಿ ಚೇಂಜ್ ಮಾಡಿದ ಮೇಲಂತೂ ಇನ್ನೂ ಒಂದು ಎಕ್ಸ್ಟ್ರಾ ಕಳೆ ಆ್ಯಡ್ ಆಯಿತು ಅವ್ರ ಫೇಸ್ಗೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿ ಕಾಣಿಸ್ತಿದ್ರು. ಫೈನಲಾಗಿ ಇನ್ನೇನು ಟಚಪ್ ಎಲ್ಲ ಮುಗಿಸ್ಕೊಂಡು ನಾವು ಔಟ್ಡೋರಲ್ಲಿ ಫೋಟೋಶೂಟ್ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇಂಡೋರಲ್ಲೂ ಕೂಡ ಚೆನ್ನಾಗೇ ಬರುತ್ತೆ, ಬಟ್ ಔಟ್ಡೋರಲ್ಲಿ ಆ ಗ್ರೀನರಿ ಎಲ್ಲ ಇತ್ತು ಅಂದರೆ ತುಂಬಾ ಚೆನ್ನಾಗಿ ಬರುತ್ತೆ. ನಮ್ಮ ಊರಲ್ಲಿ ಲೊಕೇಶನ್ಗಳು ಸ್ವಲ್ಪ ಕಡಿಮೆನೇ ಇದೆ, ತುಂಬ ದೂರ ದೂರ ಕೂಡ ಎಲ್ಲ ಹೋಗೋಕ್ಕಾಗಲ್ಲ. ಯಾಕಂದರೆ ಒಂದು ಫೈವ್ ತರ್ಟಿ ಸಿಕ್ಸ್ ಅಷ್ಟರಲ್ಲೆಲ್ಲ ನಾವು ಕೂಡ ಮಾಡೋದನ್ನ ರಿಟರ್ನ್ ಕಳಿಸ್ಕೊಡ್ಬೇಕು, ಮತ್ತು ಸ್ಟೂಡೆಂಟ್ಸ್ಗಳು ಕೂಡ ಮನೆಗೆ ಹೋಗ್ಬೇಕಲ್ಲ, ವೆಯ್ಟ್ ಮಾಡ್ತಿರ್ತಾರೆ. ಹಾಗಾಗಿ ನಾವು ತುಂಬ ದೂರ ಎಲ್ಲ ಹೋಗೋಕ್ಕಾಗಲ್ಲ. ಆದಷ್ಟು ನಮ್ಮೂರಲ್ಲಿ ಎಷ್ಟು ಪ್ಲೇಸ್ಗಳು ಇದೆ ಅದನ್ನು ನಾವು ಯೂಸ್ ಮಾಡ್ಕೊಂಡಿದ್ದೀವಿ. ಫೈನಲಾಗಿ ನಮ್ಮ ಮಾಡೆಲ್ ಲುಕ್ ಈ ಥರ ಬಂದಿತ್ತು. ನನಗಂತೂ ಪರ್ಸ್ನಲಿ ತುಂಬಾ ಇಷ್ಟ ಆಯಿತು ಅಂತಲೇ ಹೇಳ್ಬೋದು. ನಿಮಗೆ ಏನು ಅನಿಸ್ತು ಅಂತ ಕಮೆಂಟಲ್ಲಿ ತಿಳಿಸಿ. ಹಾಗೆ ಇನ್ನೇನು ವೆಡ್ಡಿಂಗ್ ಸೀಸನ್ ಎಲ್ಲ ಸ್ಟಾರ್ಟ್ ಆಗ್ತಿದೆ, ಯಾವುದಾದ್ರೂ ನಿಮ್ಮ ಫ್ಯಾಮಿಲಿಲಿ ಏನಾದರೂ ವೆಕೇಷನ್ ಇತ್ತು ಅಂದರೆ ನೀವು ಕೂಡ ಮೇಕಪ್ನ ಬುಕ್ಕಿಂಗ್ ಮಾಡ್ಕೊಬೋದು. ಆದಷ್ಟು ಒಂದು ರೀಸನಬಲ್ ಪ್ರೈಸಲ್ಲಿ ಬಂದು ನಿಮ್ಮ ಒಂದು ಸ್ಪೆಷಲ್ ಡೇನ ಇನ್ನಷ್ಟು ಸ್ಪೆಷಲ್ ಮಾಡೋದಕ್ಕೆ ನಾವು ಕೂಡ ರೆಡಿ ಇದ್ದೀವಿ ಅಂತಲೇ ಹೇಳ್ಬೋದು. ಬನ್ನಿ ಇವಾಗ ಫೋಟೋಶೂಟ್ಗೆ ಹೋಗೋಣ. ಹೇಗಿರುತ್ತೆ ಫೋಟೋಶೂಟ್ ಅಂತ ನಿಮಗೂ ಕೂಡ ತೋರಿಸ್ತೀನಿ. ಆಲ್ಮೋಸ್ಟ್ ತುಂಬ ಸಲ ಮಾ ತೋರಿಸಿದ್ದೀನಿ, ಯಾಕಂದರೆ ನಾವು ಯಾವಾಗಲೇ ಮೇಕಪ್ ಮಾಡಿದ್ರು ಏನೇ ಒಂದು ಈ ಥರ ರೆಡಿ ಆದರೂ ಫೋಟೋಶೂಟ್ ಎಲ್ಲ ಮಾಡಿಸೇ ಮಾಡಿಸಿರ್ತೀವಿ. ಅದನ್ನೆಲ್ಲ ಆಲ್ಮೋಸ್ಟ್ ಶೇರ್ ಮಾಡಿದ್ದೀನಿ ನಿಮಗೆ. ಇದು ನಮ್ಮ ಊರಲ್ಲೇ ಒಂದು ಟೆಂಪಲ್ ಇದೆ, ಅಲ್ಲಿ ಬಂದ್ವಿ ಫೋಟೋಶೂಟ್ ಮಾಡೋಣ ಅಂತ. ನಿಜವಾಗ್ಲೂ ತುಂಬಾ ಚೆನ್ನಾಗಿ ಬಂತು ಅಂತಲೇ ಹೇಳ್ಬೋದು. ಫೋಟೋಸ್ ವೀಡಿಯೋಸ್ ಎಲ್ಲದೂ ಕೂಡ ಬಂದ ತಕ್ಷಣ ಈಗ ನಮ್ಮದು ಮೇಕಪ್ ಕೆಲಸ ಮುಗಿದ್ಮೇಲೆ ನಮ್ಮ ಕೆಲಸ ನಿಂತ್ಕೊಂಡು ನೋಡೋದಷ್ಟೇ. ಮತ್ತು ನಾನು ಈ ಥರ ಕ್ಲಿಪ್ಪಿಂಗ್ಸ್ಗಳು ಬೇಕಂತ ಹೇಳಿರ್ತೀನಿ ನಮ್ಮ ಫೋಟೋಗ್ರಾಫರ್ಸ್ಗೆ, ಅವ್ರು ಅದನ್ನು ತೆಗೆದು ಕೊಡ್ತಾರೆ ಅಷ್ಟೇ. ನಮಗೇನು ಕೆಲಸ ಜಾಸ್ತಿ ಇರಲ್ಲ ಇಲ್ಲಿ. ನಮಗೆ ಹೇಳಿದ ಥರ ಅವರು ನಮಗೇನು ಬೇಕೋ ಅದನ್ನು ನೀಟಾಗಿ ಮಾಡಿಕೊಡ್ತಾರೆ. ಬಟ್ ನಾನು ಸ್ವಲ್ಪ ಪರ್ಟಿಕ್ಯುಲರಾಗಿ ಇದೇ ಬೇಕು ಅಂತ ಕ್ಲಿಪ್ಪಿಂಗ್ಸ್ ಎಲ್ಲ ಕೇಳಿರ್ತೀನಿ. ಅದು ತೆಗಿಯೋವರೆಗೂ ನಾನು ಅಲ್ಲೇ ನಿಂತ್ಕೊಂಡು ನೋಡಿ ತೆಗಿಸ್ತಾ ಇರ್ತೀನಿ. ಇವತ್ತು ನಮ್ಮ ಸ್ಟೂಡೆಂಟು ಬರ್ತಡೇ ಇತ್ತಲ್ಲ ಹಿಂದಿನ ದಿನ ಅಂದ್ಬಿಟ್ಟು ಎಲ್ಲರಿಗೂ ಐಸ್ ಕೊಡಿಸಿದ್ರು. ವಿಡಿಯೋ ಕ ಮೂಲಕ ಅವ್ರಿಗೂ ಕೂಡ thanks ಹೇಳ್ತಾ ಬನ್ನಿ ವಿಡಿಯೋನ ಕಂಟಿನ್ಯೂ ಮಾಡೋಣ. ಫೈನಲಾಗಿ ವಿಡಿಯೋ ಶೂಟ್ ಕೂಡ ಆಯಿತು. ಆಲ್ಮೋಸ್ಟ್ ಇದನ್ನು ಕೂಡ ಅಷ್ಟೇ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡ್ತೀನಿ ನಾನು ಫೈನಲಾಗಿ ವಿಡಿಯೋ ಹೇಗೆ ಬಂದಿದೆ ಅಂತ. ವಿತ್ ಮ್ಯೂಸಿಕ್ಕಲ್ಲಿ ನೋಡಿದ್ರೆ ಚೆನ್ನಾಗಿರುತ್ತೆ. ಹಂಗಾಗಿ ಆಲ್ಮೋಸ್ಟ್ ಒನ್ ಅವರ್ ಆಯಿತು ಅಂತಲೇ ಹೇಳ್ಬೋದು ಫೋಟೋಸ್ ವೀಡಿಯೋಸ್ ಎಲ್ಲ ತೆಗಿಯೋ ಅಷ್ಟರಲ್ಲಿ. ಸನ್ಸೆಟ್ ಆಗೋ ಟೈಮಲ್ಲಿ ಮಳೆ ಬರ್ದಿದ್ರೆ ಸಾಕಪ್ಪ ಇವತ್ತು ಅಂತಲೇ ಅಂದ್ಕೊತಿದ್ವಿ. ಯಾಕಂದರೆ ಅಷ್ಟು ಕಷ್ಟಪಟ್ಟೆಲ್ಲ ಮಾಡಿರ್ತೀವಿ, ಮಳೆ ಏನಾದರೂ ಬಂತಂದರೆ ಎಲ್ಲ ಹಾಳಾಗೋಗ್ಬಿಡುತ್ತಲ್ಲ ಅಂದ್ಬಿಟ್ಟು ಫೈನಲಾಗಿ ಮಳೆ ಕೂಡ ಬರಲಿಲ್ಲ. ನಮಗೆ ಅದೊಂದು ಖುಷಿ ಆಯ್ತು ಅಂತಲೇ ಹೇಳ್ಬೋದು. ಹಾಗೆ ಸನ್ ಲೈಟ್ ಕಡಿಮೆ ಆಗ್ತಿದೆ ಅಂತ ಅನ್ನಿಸ್ತು, ಹಂಗಾಗಿ ಲೈಟ್ ಕೂಡ ಅಲ್ಲಿಗೆ ತಂದು ಲೈಟಲ್ಲಿ ಕೂಡ ಫೋಟೋಶೂಟ್ ಎಲ್ಲ ಮಾಡಿಕೊಟ್ರು.
ಹ್ಮ್ ಏನನ್ಸುತ್ತೆ ಹೇಳ್ಬಿಡಿ ಹಂಗೆ.
ಇವತ್ತು ತುಂಬಾ ಖುಷಿ ಆಯ್ತು ಮ್ಯಾಮ್.
ಸೂಪರ್.
ಏನು
ಅವರಮ್ಮನ ಕೆಳಕ.
ಮುಹೂರ್ತಮ್ ಲುಕ್ ಮಾತ್ರ ಮಸ್ತ್
ರಿಸೆಪ್ಷನ್ ಚೆನ್ನಾಗಿತ್ತಾ, ಮುಹೂರ್ತ ಚೆನ್ನಾಗಿತ್ತಾ?
ಮುಹೂರ್ತ.
ಆಲ್ಮೋಸ್ಟ್ ನಮ್ಮ ಇಂಡಿಯನ್ಸ್ಗೆ ಇಷ್ಟ ಆಗೋದೇ ಮುಹೂರ್ತಮ್ ಲುಕ್.
ಮುಹೂರ್ತ
ಹ್ಞೂ ಚೆನ್ನಾಗಿತ್ತಾ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು?
ಚೆನ್ನಾಗಿದೆ, ಚೆನ್ನಾಗಿತ್ತು.
ಸೂಪರ್, ತುಂಬ ಚೆನ್ನಾಗಿದೆ.
ನೀವು ಹೇಳಿ. ಇವರು ನಮ್ಮ ಮಾಡಲ್ ಅವರ ಅಮ್ಮ. ಏನೋ ಫಸ್ಟ್ ಟೈಮ್ ನೋಡಿರೋದು ಮಗಳನ್ನ ಈ ಥರ ಹತ್ರದಿಂದ ಅಲ್ವಾ?
ಹೌದು, ತುಂಬ ಚೆನ್ನಾಗಿ ಮಾಡಿದ್ದೀರಾ.
ಏನನ್ಸ್ತು? ಹ್ಞೂ ಅವರು ಚೆನ್ನಾಗಿದ್ದಾರೆ.
ಅವ್ರು ಚೆನ್ನಾಗಿರೋದಕ್ಕಿಂತ ನೀವು ಮಾಡಿದ್ದೀರಲ್ಲ, ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು.
ಇಷ್ಟ ಆಯ್ತಾ ಅವ್ರದ್ದು? ಹೋಗಿ ಇಷ್ಟ ಆಯ್ತಾ ಫೈನಲ್ ಆಗಿ?
ಹಾಂ, ತುಂಬ ಚೆನ್ನಾಗಿದೆ.
ಹ್ಞೂ ಬೇಜಾರಾಯ್ತಾ ಏನಾದರೂ?
ಇಲ್ಲ ಇಲ್ಲ ಇಲ್ಲ, ಎಲ್ಲ ಪ್ರತಿಯೊಬ್ಬರೂ ನಿಮ್ಮನ್ನೇ ಕಾಂಟ್ಯಾಕ್ಟ್ ಮಾಡಲಿ ಅಂತ ನಾನು ಹೇಳ್ತೀನಪ್ಪ.
ಜಾಸ್ತಿ ಲೇಟ್ ಆಯ್ತಾ? ಹಾಂ ಹೇಳಿ ಹಂಗಾದ್ರೆ ವಿಡಿಯೋಲಿ.
ಖಂಡಿತ ತುಂಬ ಚೆನ್ನಾಗಿ ಮಾಡ್ತಾರೆ, ಕಮ್ಮಿ ಬಜೆಟ್.
ಹ್ಞೂ
ಹೊರಗಡೆ ಕೇಳಿದ್ರೆ ನೀವು ಒಂದು ಮದುವೆಗೆ ಹೋಗಿ ಬಂದರೆ ಫಿಫ್ಟಿಯಿಂದ ಸಿಕ್ಸ್ಟಿ ತೌಸಂಡ್ ತೊಗೊತಾರೆ.
ಹ್ಞೂ ಹ್ಞೂ
ಹ್ಞೂ.
ಹಾಂ ಹಾಂ ಫೋಟೋಶೂಟ್ ಮುಗಿಯೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಯಿತು. ನಮ್ಮ ಸ್ಟೂಡೆಂಟ್ಸ್ಗಳು ಕೂಡ ಎಲ್ಲ ಹೊರಟ್ರು. ಬಟ್ ನಮಗೆ ಬೇಕು ಅಂದ್ಕೊಂಡಿದ್ದು ಕ್ಲಿಪ್ಪಿಂಗ್ಸ್ ಬರೋವರೆಗೂ ನಾವಂತೂ ಆ ಜಾಗದಿಂದ ಹೊರಡಲ್ಲ. ಮತ್ತು ಫೈನಲಾಗಿ ಸಿಕ್ತು. ಆಮೇಲೆ ಸ್ಟುಡಿಯೋಗೆ ಬಂದ್ವಿ. ಸ್ಟುಡಿಯೋದಲ್ಲಿ ಇಂಡೋರಲ್ಲಿ ಈ ಥರ ಗಣಪತಿ ಇಟ್ಬಿಟ್ಟು, ಇನ್ನೇನು ಗಣೇಶನ ಹಬ್ಬ ಒಂದು ಫೋರ್ ಡೇಸ್ ಫೈವ್ ಡೇಸ್ ಏನೋ ಇತ್ತು ನಾವು ಈ ಫೋಟೋಶೂಟ್ ಮಾಡಿದಾಗ. ಅದು ಸಡನ್ನಾಗಿ ತಲೆಗೆ ಬಂತು, ಮತ್ತೆ ಟೈಮ್ ಇರಲ್ಲ, ಹೇಗೋ ಏನೋ ಗೊತ್ತಿಲ್ಲ, ಅದಕ್ಕೆ ಅಂತ ಸಪ್ರೇಟಾಗಿ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಇವತ್ತು ಹೇಗೂ ರೆಡಿ ಇದ್ದಾರೆ, ಹಾಗೆ ಒಂದು ಗಣೇಶನ ತಂದು ಫೋಟೋಶೂಟ್ ಮಾಡಿಬಿಡೋಣ ಅಂತ ಅಂದ್ಕೊಂಡ್ವಿ. ಆ ಸುಪ್ರೀತ್ ಅಣ್ಣನೇ ಅಲ್ಲಿ ಎದುರುಗಡೆ ಮನೆಗೆ ಹೋಗಿ, ಇನ್ನೂ ನಮ್ಮೂರಲ್ಲಿ ಗಣಪತಿಗಳು ಬಂದೇ ಇರಲಿಲ್ಲ ನಾವು ಈ ಒಂದು ಶೂಟ್ನ ಮಾಡಿದಾಗ. ಎದುರುಗಡೆ ಮನೆಗೆ ಹೋಗ್ಬಿಟ್ಟು ಸುಪ್ರೀತ್ ಅಣ್ಣ ಈ ಒಂದು ಗಣೇಶನ ಇಸ್ಕೊಂಡು ಬಂದರು. ಅದಕ್ಕೇ ನಾವಿವಾಗ ಪೂಜೆ ಎಲ್ಲ ಮಾಡಿ ಒಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡ್ವಿ. ಹಬ್ಬದ ದಿನ ಹಾಕೋಣ ಚೆನ್ನಾಗಿರುತ್ತೆ ಅಂದ್ಬಿಟ್ಟು. ನಿಜವಾಗ್ಲೂ ನನಗಂತೂ ಇವತ್ತು ಔಟ್ಡೋರ್ಗಿಂತ ಇಂಡೋರೇ ಸಿಕ್ಕಾಪಟ್ಟೆ ಇಷ್ಟ ಆಗೋಯ್ತು ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬಾ ಚೆನ್ನಾಗಿ ಬಂತು. ಹಾಗೆ ದೇವ್ರು ಬಂದಮೇಲೆ ಅದೊಂಥರ ಎಕ್ಸ್ಟ್ರಾ ಕಳೆಯೇ ಬಂತಂತಲೇ ಹೇಳ್ಬೋದು ನಮ್ಮ ಒಂದು ವೀಡಿಯೋಸಿಗೆ ಮತ್ತು ನಮ್ಮ ಒಂದು ವರ್ಕಿಗೆ ಕೂಡ. ನಮ್ಮ ಮಾಡಲು ಅಷ್ಟೇ ತುಂಬಾ ಕ್ಯೂಟಾಗಿ ಕಾಣಿಸ್ತಿದ್ರು ಅವತ್ತು. ಅದೇನೋ ಅಂತ ಗೊತ್ತಿಲ್ಲ, ಹಿಂದೆಗಡೆ ಬ್ಯಾಕ್ಗ್ರೌಂಡು ಮತ್ತು ಎಲ್ಲ ತುಂಬಾ ಚೆನ್ನಾಗಿ ಸೂಟ್ ಆಗೋಯ್ತು ಅಂತಲೇ ಹೇಳ್ಬೋದು. ನಂಗೆ ಎಷ್ಟೋ ಸಲ ಇದೇ ಥರ ಫೀಲ್ ಆಗುತ್ತೆ. ಯಾಕಂದರೆ ತುಂಬ ಪ್ಲ್ಯಾನ್ ಮಾಡಿ ಮಾಡೋದೆಲ್ಲ ಚೆನ್ನಾಗಾಗಲ್ಲ. ಸಡನ್ ಸಡನ್ನಾಗಿ ತಲೆಗೆ ಏನು ಬರುತ್ತೆ ಅದನ್ನಷ್ಟೇ ನಾವು ಮಾಡ್ಕೊಂಡೋದ್ರೆ ನಿಜವಾಗ್ಲೂ ಎಲ್ಲದೂ ತುಂಬಾ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಅಲ್ಲೇ ಧೂಪ ಬತ್ತಿ ಎಲ್ಲ ಹಚ್ಚಿ ಒಂಥರ ಟೆಂಪಲಲ್ಲಿ ಯಾವ ರೀತಿ ವೈಬ್ಸ್ ಇರುತ್ತೆ ಅದೇ ಥರ ಒಂದು ಅಲ್ಲಿ ವೈಬ್ಸ್ನ ಕ್ರಿಯೇಟ್ ಮಾಡಿದ್ವಿ. ಫೈನಲಾಗಿ ಎಲ್ಲ ತುಂಬಾ ಚೆನ್ನಾಗಾಯ್ತು ಅಂತಲೇ ಹೇಳ್ಬೋದು. ನಮ್ಮ ಮಾಡಲ್ಗೆ, ನಮ್ಮ ಫೋಟೋಗ್ರಾಫರ್ಗೆ, ನಮ್ಮ ಟೀಮ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ.
ಹೇಳಿ ಹಂಗೆ ಹೇಳಿ ಅಂತ ನಾನು ಯಾರಿಗೂ ಕೇಳಲ್ಲ. ನಿಮ್ಗೆ ಏನು ಅನಿಸ್ತು ಜೆನ್ಯೂನ್ ಆಗಿ ಹೇಳಿ. ಏನಾದ್ರೆ ಮಿಸ್ಟೇಕ್ ಇದ್ರೆ ನಾನು ಕರೆಕ್ಟ್ ಮಾಡ್ಕೊತೀನಿ. ಏನು ಅನಿಸ್ತು? ಫೋಟೋಶೂಟ್ ಮುಗಿಸ್ಕೊಂಡು ಬಂದ್ವಿ, ಟೈಮು ಹಾಂ
ಫೋಟೋಶೂಟ್ ಎಲ್ಲ ಸೂಪರ್ ಆಗಿತ್ತು. ಈಗ ಟೈಮ್ ಎಷ್ಟಾಗಿದೆ?
ಸೆವೆನ್.
ಸೆವೆನ್ ಆಗಿದೆ.
ಹ್ಞೂ
ಇಲ್ಲಿವರೆಗೂ ನಮ್ಗೆ ಬೋರ್ ಅಂತಾನೆ ಅನಿಸ್ಲಿಲ್ಲ.
ಹ್ಞೂ
Pooja ma'am company first class, team super, wonderful.
ಹ್ಞೂ ನಮ್ಮ ಟೀಮ್ ಹೆಂಗಿದೆ? ಹಾಂ ಹಾಂ ಹ್ಞೂ ಇಷ್ಟ ಆಯಿತಾ?
Makeup ಅಂತೂ ಮಾವಲಸ್, ಎಲ್ಲ ಸೂಪರ್.
ಇಷ್ಟು ದಿನ ಮಾಡಿರೋ ಶೂಟಲ್ಲಿ ಇಷ್ಟ ಆಯಿತಾ ನಿಮಗೆ?
ಇಷ್ಟು ದಿನ ಮಾಡಿರೋದು ಚೆನ್ನಾಗಿತ್ತು, ಇವತ್ತು ಮಾಡಿದ್ದು ಸಕ್ಕತ್ತಾಗಿತ್ತು.
ಹಾಂ ಹ್ಞೂ ಸಖತ್ತಾಗಿತ್ತು. ಓಕೆ,
ನಾವು ಹನ್ನೆರಡು ಗಂಟೆಗೆ ಮೇಕಪ್ನ ಶುರು ಮಾಡಿದ್ದು. ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಸೆವೆನ್ ಸೆವೆನ್ ತರ್ಟಿ ಆಗೋಗಿತ್ತು. ಅಲ್ಲಿಂದ ಬಂದಮೇಲೆ ಈಗ ನಾವು ಮೇಕಪ್ನ ರಿಮೂವ್ ಮಾಡ್ತಾ ಇದ್ದೀವಿ. ರಿಮೂವ್ ಮಾಡೋಕ್ಕೆ ಮುಂಚೆ ವಾಟರ್ ಪ್ರೂಫ್ ಮೇಕಪ್ ಆಗಿದ್ದರಿಂದ ಅದನ್ನು ಚೆಕ್ ಮಾಡ್ತಿದ್ದೀವಿ, ಯಾಕಂದರೆ ಕಂಪ್ಲೀಟಾಗಿ ವಾಟರ್ ಪ್ರೂಫ್ ಆಗಿದೆಯಾ ಅಂತ. ನೋಡ್ತಿರ್ಬೋದು ನೀವಿಲ್ಲಿ ಯಾವುದೇ ರೀತಿ ನಾವು ಟಚ್ ಅಪ್ಸ್ ಕೂಡ ಮಾಡಿಲ್ಲ. ನಮ್ಮ ಮಾಡಲ್ನ ನಾವು ಯಾವ ರೀತಿ ಕರ್ಕೊಂಡೋಗಿದ್ವೋ ಅದೇ ಥರ ಕರ್ಕೊಂಬಂದು ಚೆಕ್ ಮಾಡಿದ್ದು. ಕಂಪ್ಲೀಟಾಗಿ ಮೇಕಪ್ ವಾಟರ್ ಪ್ರೂಫ್ ಆಗಿತ್ತು. ಹಾಗೆ ಅವ್ರನ್ನೆಲ್ಲ ಕಳಿಸ್ಕೊಟ್ವಿ. ಇದು ಬಂದು ನೆಕ್ಸ್ಟ್ ಡೇ, ಅಂದರೆ ನಮ್ಮ ಸ್ಟೂಡೆಂಟ್ ಬರ್ಡೇ ಇತ್ತಲ್ಲ ಅವತ್ತು ಸೋಮವಾರ ಆಗಿದ್ರಿಂದ ಯಾರೂ ನಾನ್ ವೆಜ್ನ ತಿನ್ನಂಗಿರಲಿಲ್ಲ. ಹಂಗಾಗಿ ನೆಕ್ಸ್ಟ್ ಒಂದು ಟೂ ಡೇಸ್ ಬಿಟ್ಟು ನಾವು ಮತ್ತೆ ನಾನ್ ವೆಜ್ ಪ್ಲ್ಯಾನ್ ಮಾಡಿದ್ವಿ. ನಮ್ಮ ಸ್ಟೂಡೆಂಟ್ಸೇ ಎಲ್ಲರಿಗೂ ಅಡುಗೆ ಮಾಡ್ಕೊಂಬಂದಿದ್ರು. ಇಬ್ಬರು ಮಾತಾಡಿಕೊಂಡು ಎಲ್ಲರಿಗೂ ಅಡುಗೆ ಮಾಡ್ಕೊಂಬಂದಿದ್ರು. ಅವ್ರಿಗೆಲ್ಲ thanks ಹೇಳ್ತಾ ಇವತ್ತು ಮತ್ತೆ ನಾವು ನಿನ್ನೆ ಏನು ವಾಟರ್ ಪ್ರೂಫ್ ಮೇಕಪ್ನ ತೋರಿಸಿದ್ವಿ ನನ್ನ ಡೆಮೋ ಮೇಲೆ, ಅದನ್ನು ಇವತ್ತು ನಮ್ಮ ಸ್ಟೂಡೆಂಟ್ಸು ಅವರು ಒಬ್ರಿಗೊಬ್ರು ಪ್ರಾಕ್ಟೀಸ್ ಮಾಡ್ತಿದ್ದಾರೆ. ನೋಡ್ತಿರ್ಬೋದು ನೀವು ನಮ್ಮ ಸ್ಟೂಡೆಂಟ್ ಪ್ರಾಕ್ಟೀಸಲ್ಲಿ ಯಾವ ರೀತಿ ಅವ್ರದ್ದು ಫೈನಲ್ ಔಟ್ಪುಟ್ ಬಂದಿದೆ ಅಂತ. ನನಗಂತೂ ತುಂಬಾ ಖುಷಿ ಆಯಿತು. ತುಂಬಾ ನೀಟಾಗಿ ಕಲಿತಿದ್ದಾರೆ ಕಲ್ತಿದ್ದಾರೆ ಆಲ್ರೆಡಿ ವರ್ಕ್ಗಳು ಕೂಡ ಮಾಡಿದ್ದಾರೆ. ಫ್ಯಾಮಿಲಿಲಿ ಒಂದು ಗೃಹ ಪ್ರವೇಶ ಇತ್ತು ಅಂತ ಒಂದಿಬ್ಬರು ಸ್ಟೂಡೆಂಟ್ಸ್ ಆಲ್ರೆಡಿ ವರ್ಕ್ ಮಾಡಿದ್ದಾರೆ. ಇನ್ನೊಂದಿಬ್ಬರು ಸಿಂಪಲ್ಲಾಗಿ ಅವರ ಇರೋ ಹತ್ರನೇ ಬಂದು ಮಾಡಿಸ್ಕೊಂಡು ಕೂಡ ಆಲ್ರೆಡಿ ಹೋಗಿದ್ದಾರೆ. ಇನ್ನೂ ನಮ್ಮ ಸ್ಟೂಡೆಂಟ್ ಸರ್ಟಿಫಿಕೇಷನ್ ತೊಗೊಂಡು ಹೊರಗಡೆ ಹೋಗಿಲ್ಲ, ಆಲ್ರೆಡಿ ವರ್ಕ್ಗಳನ್ನ ಸ್ಟಾರ್ಟ್ ಆಗಿದ್ದಾರೆ, ಸಾರಿ ಸ್ಟಾರ್ಟ್ ಮಾಡಿದ್ದಾರೆ. ಮತ್ತು ಆಲ್ಮೋಸ್ಟ್ ನೆಕ್ಸ್ಟ್ ಮಂತಲ್ಲಿ ಈ ನಮ್ಮ ಸ್ಟೂಡೆಂಟ್ ಒಬ್ಬರಿಗೆ ಫಿಫ್ಟೀನ್ ಮೆಂಬರ್ಸ್ದು ನಾನ್ ಬ್ರೈಡಲ್ ಮೇಕಪ್ ಕೂಡ ಬುಕ್ ಆಗಿದೆ. ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಆ ಹೆಣ್ಮಕ್ಳು ಯಾವಾಗಲೂ ಕೂಡ ಅಷ್ಟೇ ಫುಲ್ ಆ್ಯಕ್ಟಿವ್ ಆಗಿರಬೇಕು, ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ದುಡಿಬೇಕು ಅನ್ನೋದಕ್ಕೆ ನಾನು ಕೂಡ ಸಪೋರ್ಟ್ ಮಾಡ್ತೀನಿ. ಹಂಗಾಗಿ ನಮ್ಮ ಸ್ಟೂಡೆಂಟ್ಸ್ ಕಲ್ತಿದ ತಕ್ಷಣ ಕೆಲಸನ ಶುರು ಮಾಡ್ತಿದ್ದಾರೆ ಅಂದರೆ ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಎಷ್ಟೊಂದು ಜನ ಕಲಿತಾರೆ, ಬಟ್ ಹಾಗೇನೆ ಕಂಟಿನ್ಯೂ ಮಾಡದೆ ಸ್ವಲ್ಪ ಏನೋ ಚಿಕ್ಕ ಪುಟ್ಟ ರೀಸನ್ಗೆಲ್ಲ ಡ್ರಾಪ್ ಮಾಡಿಬಿಡ್ತಾರೆ. ಬಟ್ ಯಾರು ಕಂಟಿನ್ಯೂ ಮಾಡಿಕೊಂಡು ಅದಕ್ಕೆ ಎಫರ್ಟ್ ಹಾಕಿ ಒಂದು ಇನ್ ತುಂಬಾ ಇಂಪಾರ್ಟೆನ್ಸ್ ಕೊಟ್ಟು ಟೈಮ್ ಕೊಟ್ಟು ಪೇಷನ್ಸಿಂದ ಒಂದು ಈ ಫೀಲ್ಡ್ನ ಕಂಟಿನ್ಯೂ ಮಾಡ್ತಾರೋ ಅಂಥವ್ರಿಗೆಲ್ಲ ಖಂಡಿತವಾಗ್ಲೂ ಸಕ್ಸಸ್ ಸಿಕ್ಕೇ ಸಿಗುತ್ತೆ. ಫೈನಲ್ ಆಗಿ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಎಲ್ಲ ಯಾವ ರೀತಿ ಇದೆ ಅಂತ ಇಲ್ಲಿ ನೀವು ನೋಡ್ಬೋದು. ಸ್ಟೂಡೆಂಟ್ ವರ್ಕ್ ಯಾವ ರೀತಿ ಬಂದಿದೆ ಫೈನಲ್ ಆಗಿ ಅಂತ ನೀವು ಇಲ್ಲಿ ನೋಡ್ಬೋದು. ಒಬ್ರಿಗಿಂತ ಒಬ್ಬರು ತುಂಬಾ ಚೆನ್ನಾಗಿ ಮಾಡಿದರು. ಲಾಸ್ಟಲ್ಲಿ ಸ್ವಲ್ಪ ಟೈಮು ಜಾಸ್ತಿ ಆದಾಗ ಒಬ್ಬೊಬ್ಬರು ವೀಡಿಯೋದಲ್ಲಿ ಮಿಸ್ ಆಗಿರ್ತಾರೆ, ಬಸ್ ಪ್ರಾಬ್ಲಮ್ ಇರೋದ್ರಿಂದ ಒಬ್ಬೊಬ್ಬರು ಹೊರ್ಟೋಗ್ತಾರೆ ಬೇಗ, ಹಂಗಾಗಿ ವೀಡಿಯೋದಲ್ಲಿ ಕೆಲವೊಂದು ಸಲ ಮಿಸ್ ಆಗಿರ್ತಾರೆ. ಈಗ ನಮ್ಮ ಸ್ಟೂಡೆಂಟ್ಸ್ದು ಪ್ರಾಕ್ಟೀಸ್ ವಾಟರ್ ಪ್ರೂಫ್ ಚೆಕ್ ಮಾಡ್ತಾ ಇದ್ದೀನಿ, ನೋಡ್ತಿರ್ಬೋದು ಹೇಗಾಗಿದೆ ಅಂತ. ಅಂದರೆ ಸ್ಟಾರ್ಟಿಂಗಲ್ಲಿ ಕೆಲವ್ರದ್ದೆಲ್ಲ ಒಂದು ಸ್ವಲ್ಪ ವೇರಿಯೇಷನ್ ಇರುತ್ತೆ, ಫಸ್ಟ್ ಟೈಮ್ ಹಂಡ್ರೆಡ್ ಪರ್ಸೆಂಟ್ ಎಲ್ಲರೂ ಮಾಡೋಕ್ಕಾಗಲ್ಲ. ಬಟ್ ಕೆಲವೊಬ್ರದ್ದೆಲ್ಲ ತುಂಬಾ ಚೆನ್ನಾಗಿ ರಿಸಲ್ಟ್ ಬಂದಿತ್ತು. ನನಗಂತೂ ಸ್ಯಾಟಿಸ್ಫೈ ಆಯಿತು ಅಂತಲೇ ಹೇಳ್ಬೋದು ನಮ್ಮ ಸ್ಟೂಡೆಂಟ್ಸ್ ವರ್ಕು. ಅದಾದಮೇಲೆ ನೆಕ್ಸ್ಟ್ ಡೇ ಬಂದು ಬ್ಯೂಟಿಷಿಯನ್ ಕ್ಲಾಸ್ ಕೂಡ ಒಟ್ಟಿಗೆ ನಡೀತಿರೋದ್ರಿಂದ ಇವತ್ತು ಹೇರ್ ಕಟಿಂಗ್ ಕ್ಲಾಸ್ ಇತ್ತು. ಅದಕ್ಕೆ ಅಂದ್ಬಿಟ್ಟು ಹೇರ್ ಡಮ್ಮೀಸ್ನ ತರಿಸಿದ್ದೆ, ಅದನ್ನು ಕೂಡ ಹಾಗೆ ಅನ್ಪ್ಯಾಕ್ ಮಾಡ್ತಿದ್ದೀನಿ.
ಏನಾದರೂ ಒಂದು ಈ ಥರ ಪಾರ್ಸೆಲ್ಗಳು ಬಂದಾಗ ಅದನ್ನು ಅನ್ಪ್ಯಾಕ್ ಮಾಡೋದು ನನಗೂ ಕೂಡ ತುಂಬಾ ಖುಷಿ, ತುಂಬಾ ಇಷ್ಟ ಆಗುತ್ತೆ. ಹಾಗೆ ಅದನ್ನೆಲ್ಲ ನೋಡೋಕೆ ನಮ್ಮ ಸ್ಟೂಡೆಂಟ್ಸು ಕೂಡ ಅಷ್ಟೇ ತುಂಬಾ ಎಕ್ಸೈಟಾಗಿ ಕಾಯ್ತಾಯಿದ್ರು. ಇದೆಲ್ಲ ಬಂದು ಹೇರ್ ಕಟ್ಟಿಗೆ ಅಂತಲೇ ಇರೋವಂಥ ಡಮ್ಮೀಸು. ಇದನ್ನು ಇವತ್ತು ನಮ್ಮ ಸ್ಟೂಡೆಂಟ್ಸಿಗೆಲ್ಲ ಕೊಡ್ತಾ ಇದ್ದೀನಿ ಹೇರ್ ಕಟ್ ಪ್ರಾಕ್ಟೀಸ್ ಮಾಡೋಕ್ಕೆ. ಯಾಕಂದರೆ ಸ್ಟಾರ್ಟಿಂಗೇ ಯಾರೂ ಡೈರೆಕ್ಟಾಗಿ ಹೇರ್ಸ್ನ ಕೊಡೋದಿಲ್ಲ. ಒಂದ್ಸಲ ಕಟ್ ಮಾಡಿದ್ರೆ ಮುಗೀತು, ಸರಿಗೆ ಮಾಡ್ತೀವೋ ಬಿಡ್ತೀವೋ, ಹೇರ್ ಕಟ್ ಆದಮೇಲೆ ಮುಗೀತದ್ರದ್ದು. ಹಂಗಾಗಿ ಅದನ್ನು ಆದಷ್ಟು ಈ ಥರ ಡಮ್ಮಿ ಮೇಲೆ ಪ್ರಾಕ್ಟೀಸ್ ಮಾಡಿಸ್ತೀವಿ. ಅವ್ರು ಇದ್ರ ಮೇಲೆ ಪ್ರಾಕ್ಟೀಸ್ ಮಾಡಿದ ಮೇಲೆ ಒರಿಜಿನಲ್ ಹೇರ್ಸ್ ಮೇಲೆ ಮಾಡಿಸೋದು. ಹಂಗಾಗಿ ಇವತ್ತು ಡಮ್ಮೀಸ್ನ ತರಿಸಿದ್ದೆ. ಚೆನ್ನಾಗಿದೆ ಅಲ್ವಾ? ನಮಗದು ಅದೇನೋ ಒಂದು ಮಕ್ಕಳಿಗೆ ಆಟ ಸಾಮಾನು ನೋಡಿದಾಗ ಯಾವ ರೀತಿ ಖುಷಿ ಆಗುತ್ತೋ, ನಮಗೆ ಮೇಕಪ್ ಆರ್ಟಿಸ್ಟ್ಗಳಿಗೆ, ಬ್ಯೂಟಿಷಿಯನ್ಸ್ಗೆ ಈ ಥರ ಡಮ್ಮಿಗಳು ಮತ್ತು ಮೇಕಪ್ ಪ್ರಾಡಕ್ಟ್ಸ್ಗಳು ಇವನ್ನೆಲ್ಲ ನೋಡಿದಾಗ ಏನೋ ಒಂಥರ ಖುಷಿ, ಅದು ಏನು ಅಂತ ಹೇಳೋಕ್ಕೆ ಆಗಲ್ಲ, ಆ ಥರ ಒಂಥರ ಖುಷಿ ಆಗುತ್ತೆ. ಈಗ ಅದನ್ನೆಲ್ಲ ನಮ್ಮ ಸ್ಟೂಡೆಂಟ್ಸಿಗೆ ಕೊಡ್ತಿದ್ದೀನಿ ಪ್ರಾಕ್ಟೀಸ್ ಮಾಡೋಕ್ಕೆ. ಅವರು ಕೂಡ ಅಷ್ಟೇ ಎಕ್ಸೈಟ್ ಆಗಿದ್ದರು. ಈಗ ನಾನು ಕೂಡ ಹೇರ್ ಕಟ್ ಕ್ಲಾಸ್ನ ಶುರು ಮಾಡಿದೆ. ಇದು one day full hair cut ಕ್ಲಾಸೇ ಇರುತ್ತೆ. ನೆಕ್ಸ್ಟು ಮತ್ತು hair colour, hair spa, mehndi application ಅದೆಲ್ಲ ಕೂಡ ಇನ್ನೊಂದು ದಿನ ಇರುತ್ತೆ. ಅದು ಒಂದೇ ದಿನ ಎಲ್ಲದನ್ನು ಪ್ಲ್ಯಾನ್ ಮಾಡ್ಕೊಂಡು ಮಾಡೋಕ್ಕಾಗಲ್ಲ, ಯಾಕಂದರೆ ಪ್ರಾಕ್ಟೀಸ್ ಮಾಡೋಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಹಂಗಾಗಿ ಸ್ವಲ್ಪ ನಿಧಾನ ಆದರೂ ಪರವಾಗಿಲ್ಲ, ಯಾಕಂದರೆ ಅವ್ರು ಕ್ಲಾಸ್ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಎಲ್ಲದನ್ನು ಕಲಿತು ಹೊರಗಡೆ ಹೋಗಬೇಕು. ಹಂಗಾಗಿ ಆದಷ್ಟು ನಿಧಾನ ಆದರೂ ಪರವಾಗಿಲ್ಲ, ಕಲಿಬೇಕು ಅವರು ನೀಟಾಗಿ ಅಂದ್ಬಿಟ್ಟು ಟೈಮ್ ಕೊಟ್ಟು ನಾವು ಇಲ್ಲಿ ಕ್ಲಾಸಸ್ನ ಮಾಡ್ತಾಯಿದ್ದೀವಿ. ಫೈನಲ್ ಆಗಿ ಸ್ಟೂಡೆಂಟ್ಸ್ ಎಲ್ಲ ಹೇರ್ ಕಟ್ಟು ಕೂಡ ಎಲ್ಲ ಮುಗಿಸ್ಕೊಂಡ್ರು. ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಇಲ್ಲಿ ಆ್ಯಡ್ ಮಾಡಿರೋದು ಅಷ್ಟೇ. ಡೀಟೈಲಿಂಗಾಗಿ ಫುಲ್ ವೀಡಿಯೋಸ್ ಎಲ್ಲ ಮಾಡೋಕ್ಕಾಗಲ್ಲ, ಯಾಕಂದರೆ ಆದಷ್ಟು ಆ ಒಂದು ಟೈಮನ್ನು ನಾವು ಅವರಿಗೆ ಕೊಡಬೇಕು ಅಲ್ಲಿ. ಹಂಗಾಗಿ ಚೆನ್ನಾಗಿ ಬಂದಿತ್ತು ಎಲ್ಲರದು ಕೂಡ. ಇನ್ನು ನೆಕ್ಸ್ಟು ಬಂದು ಒರಿಜಿನಲ್ ಹೇರ್ ಮೇಲೆ ಪ್ರಾಕ್ಟೀಸ್ ಮಾಡಿದಾಗ ಅವರು ಪರ್ಫೆಕ್ಟಾಗಿ ಕಲ್ತ್ಕೊಂಡ್ಬಿಡ್ತಾರೆ. ನೋಡ್ತಿರ್ಬೋದು ನೀವು ಇವಾಗ ನಮ್ಮ ಸ್ಟೂಡೆಂಟ್ಸ್ ಪ್ರಾಕ್ಟೀಸ್ ಹೇಗೆ ನಡೀತಿದೆ ಅಂತ. ಒಂದೇ ಡಮ್ಮಿಯಲ್ಲಿ ಸುಮಾರು ಒಂದು ಏಳರಿಂದ ಎಂಟು ಥರ ಹೇರ್ ಕಟ್ನ ಹೇಳ್ಕೊಡ್ತೀನಿ. ಫೈನಲ್ ಆಗಿ ಬೇಬಿ ಕಟ್ಟು ಆ ಥರದ್ದು ಇರುತ್ತೆ ಲಾಸ್ಟಿಗೆ ಬಂದಾಗ, ಅದನ್ನು ಕೂಡ ಹಾಗೆ ಎಲ್ಲ ಮಾಡ್ಕೊಂಡ್ವಿ. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಇವತ್ತು ಗೌರಿ ಗಣೇಶ ಹಬ್ಬದ ದಿನ ಈ ವಿಡಿಯೋ ಪೋಸ್ಟ್ ಮಾಡ್ತಿದ್ದೀನಿ. ಇವತ್ತು ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಗಣಪತಿ ನಿಮ್ಮ ಜೀವನದಲ್ಲಿರುವಂಥ ಎಲ್ಲ ಕಷ್ಟಗಳನ್ನ ನಿವಾರಿಸ್ಲಿ, ಎಲ್ಲರ ಜೀವನ ಚೆನ್ನಾಗಿರಲಿ, ನೀವು ಅಂದ್ಕೊಂಡಿರೋವಂಥ ಲೈಫ್ ನಿಮಗೆ ದೇವ್ರು ಕೊಡಲಿ ಅಂತ ನಾನು ಕೂಡ ವಿಶ್ ಮಾಡ್ತೀನಿ. ನಮ್ಮ ಲೈಫ್ ಪ್ರತಿದಿನ ಇದೇ ಥರನೇ ಇರುತ್ತೆ. ಮನೆಯಲ್ಲಿ ಸ್ವಲ್ಪ ಕೆಲಸಗಳೆಲ್ಲ ಮುಗಿಸ್ಕೊಂಡು ಹೋಗೋ ಅಷ್ಟ್ರಲ್ಲಿ ಸ್ಟೂಡೆಂಟ್ಸ್ ಬಂದಿರ್ತಾರೆ. ಬಂದ ತಕ್ಷಣ ಕ್ಲಾಸ್ ಸ್ಟಾರ್ಟ್ ಮಾಡಬೇಕು, ಅವ್ರನ್ನೆಲ್ಲ ಫುಲ್ಲು ಬ್ಯುಸಿಯಾಗಿ ಇಟ್ಕೋಬೇಕು. ಅವರು ಕ್ಲಾಸಲ್ಲಿರೋವರೆಗೂ. ಅವ್ರು ಹೋದ್ಮೇಲೆ ಮತ್ತೆ ಕಸ್ಟಮರ್ಸ್ ಎಲ್ಲ ಇರ್ತಾರೆ ಸಂಜೆ ಟೈಮು, ಅವ್ರನ್ನೆಲ್ಲ ಮ್ಯಾನೇಜ್ ಮಾಡಿ ಮನೆಗೆ ಬಂದು ಮನೆ ಕೆಲಸ ಎಲ್ಲ ಮುಗಿಸೋ ಅಷ್ಟ್ರಲ್ಲಿ ಟೈಮೇ ಸಾಕಾಗಲ್ಲ. ಯಾವಾಗಪ್ಪ ವೀಡಿಯೋ ಎಡಿಟ್ ಮಾಡೋದು, ಪೋಸ್ಟ್ ಮಾಡೋದು, ಮತ್ತು ನಮಗೆ ಅಂತ ನಾವು ಟೈಮ್ ಕೊಡೋದು ಯಾವಾಗಪ್ಪ ಅಂತ ಅನಿಸ್ಬಿಡುತ್ತೆ. ಹಂಗಾಗಿ ಸ್ವಲ್ಪ ವೀಡಿಯೋಸ್ ಲೇಟಾಗಿ ಬರ್ತಿದೆ ಅಷ್ಟೇ. ಬಟ್ ಲೇಟಾಗೇ ಬಂದರೂ ಏನಾದರೂ ಒಂದು ಇನ್ಫಾರ್ಮೇಷನ್ ಇರೋ ಥರನೇ ವೀಡಿಯೋಸ್ನ ಮಾಡಬೇಕು ಅಂತ ನಾನು ಆದಷ್ಟು ಟ್ರೈ ಮಾಡ್ತೀನಿ. ನೋಡಿ, ಕ್ಲಾಸೆಲ್ಲ ಮುಗಿಸಿ ಮುಗಿಯೋ ಅಷ್ಟರಲ್ಲಿ ಈ ಥರ ಆಗಿರುತ್ತೆ ನಮ್ಮ ಒಂದು ಅವಸ್ಥೆ. ಬಟ್ ನಮ್ಮ ಸ್ಟೂಡೆಂಟ್ಸ್ ಎಲ್ಲರೂ ಸೇರಿ ಅದನ್ನೆಲ್ಲ ಕ್ಲೀನ್ ಮಾಡ್ಕೊತೀವಿ. ಯಾರು ಕೂಡ ಹಾಗೆ ಬಿಟ್ಟೇನು ಹೋಗಲ್ಲ, ಎಲ್ಲರೂ ಸೇರಿ ಕೈಗೂಡಿಸಿ ಜೊತೇಲಿ ಕೆಲಸ ಮಾಡ್ತೀವಿ. ಹಂಗಾಗಿ ಸ್ವಲ್ಪ ನನಗೆ ಅಲ್ಲಿ ಶಾಪಲ್ಲಿ ಕೆಲಸ ಈಸಿ ಅಂತಲೇ ಅನಿಸುತ್ತೆ. ಫೈನಲಾಗಿ ಎಲ್ಲರದು ಕೂಡ ಇವತ್ತು ಹೇರ್ ಕಟ್ಟಿಂಗ್ ಕ್ಲಾಸ್ ಕೂಡ ಮುಗೀತು. ಖುಷಿ ಆಗುತ್ತೆ, ಏನೋ ಒಂಥರ ನನ್ನಿಂದ ಇಷ್ಟು ಜನ ಕಲಿತಿದ್ದಾರಲ್ಲ, ಹಾಗೆ ಅವರ ಲೈಫ್ ಕೂಡ ಸೆಟಲ್ ಆಗ್ತಿದೆಯಲ್ಲ ಅಂತ. ಹಾಗೆ ಯಾರೆಲ್ಲ ವಿಡಿಯೋನ ಕೊನೆವರೆಗೂ ನೋಡಿದ್ದೀರಾ ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ ನಾನು ಕೂಡ. ಲಾಸ್ಟಲ್ಲಿ ಬೇಬಿ ಕಟ್ ಮಾಡೋವಾಗ ಫುಲ್ ಕಾಮಿಡಿ ಮಾಡ್ಕೊಂಡು ಕೂತಿದ್ರು ನಮ್ಮ ಸ್ಟೂಡೆಂಟ್ಸು. ಯಾಕಂದರೆ ಇದು ಹೇರ್ ಕಟ್ ಆದಮೇಲೆ ಅದು ಸ್ವಲ್ಪ ಸರಿ ಕಾಣ್ತಿರ್ಲಿಲ್ಲ, ಸ್ವಲ್ಪ ಮೇಲಕ್ಕೆ ಎದೊಳ್ತಿತ್ತು. ಅದಕ್ಕೆ ಫುಲ್ ಎಲ್ಲ ತಮಾಷೆ ಮಾಡಿಕೊಂಡು ಒಂದು ಆರಾಮಾಗಿ ಖುಷಿಯಾಗಿ ಎಂಜಾಯ್ ಮಾಡಿಕೊಂಡು ಕ್ಲಾಸ್ನ ಕಲಿತಿದ್ದಾರೆ ಅಂತಲೇ ಹೇಳ್ಬೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನನ್ನ ಚಾನಲ್ ಹೊಸ್ದಾಗಿ ಯಾರಾದ್ರು ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನು ಅವತ್ತು ವೀಡಿಯೋನ ಎಂಡ್ ಮಾಡಿದಾಗ ನೈಟ್ ಟೆನ್ ಆಗಿತ್ತು. ಕಸ್ಟಮರ್ ಒಬ್ಬರು ಬಂದರು, ಫೇಶಿಯಲ್ಲು ಮತ್ತು ವ್ಯಾಕ್ಸ್ ಎಲ್ಲ ಇತ್ತು. ಅವರು ವರ್ಕಿಂಗ್ ಆಗಿರೋದ್ರಿಂದ ಬರೋದೇ ಸಂಜೆ ಟೈಮು, ಮುಗಿಸಿ ಕೊಡೋ ಅಷ್ಟರಲ್ಲಿ ಸ್ವಲ್ಪ ಲೇಟೇ ಆಗೋಯ್ತು. ಫೈನಲಾಗಿ ವೀಡಿಯೋನ ಅವತ್ತು ನಾನು ಎಂಡ್ ಮಾಡಿದಾಗ ನೈಟ್ ಆಗೋಗಿತ್ತು, ಟೆನ್ ಆಗಿತ್ತು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಾನು ಮತ್ತೊಂದು ಒಳ್ಳೆ ವಿಡಿಯೋದಲ್ಲಿ ಸಿಗ್ತೀನಿ. ಮತ್ತೊಮ್ಮೆ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ ಟೇಕ್ ಕೇರ್, ಬಾಯ್ ಬಾಯ್.